ಅದರ ಸಂಸ್ಥಾಪಕರಾದ ಆತ್ಮೀಯ ಮಿತ್ರರು ಇವತ್ತು ಈ ನಾಲ್ಕನೇ ವರ್ಷದ ಸಮಾರಂಭ ಇದನ್ನು ಉದ್ಘಾಟನೆ ಕೂಡ ನಾವು ಬಂದಿದ್ದೇವೆ ಇವತ್ತು ಮತ್ತು ನಾಲ್ಕನೇ ವರ್ಷದ ಸಂಭ್ರಮ ಆಚರಣೆ ಕೂಡ ಮಾಡ್ತಾ ಇದ್ದೀವಿ ಅವರು ಆಸ್ಪತ್ರೆ ಸ್ಪೆಷಲ್ ಹಾಸ್ಪಿಟಲ್ ತೆಗೆದು ನಾಲ್ಕನೇ ವರ್ಷಗಳಲ್ಲಿ ಯಾವುದೇ ಒಂದು ಕಪ್ಪು ಚುಕ್ಕಿ ಇಲ್ಲದೆ ಭಾಳ ಚೆನ್ನಾಗಿ ಒಳ್ಳೆಯ ರೀತಿಯಿಂದ ಸೇವೆ ಸಲ್ಲಿಸಿ ಎಲ್ಲರ ಮನಸ್ಸನ್ನು ಗೆದ್ದು ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಈ ಒಂದು ರಿಂಗ್ ರಸ್ತೆ ರೋಡ್ನಲ್ಲಿ ಸ್ಪೆಷಲಿಸ್ಟ್ ಆಸ್ಪತ್ರೆ ಏನು ಇವತ್ತು ಎರಡನೇ ತಾರೀಕು ದಿವಸ ನಾಲ್ಕನೇ ವರ್ಷಕ್ಕೆ ಕಾಲಿಡ್ತಾರೆ ಫಸ್ಟ್ ಪ್ರಿಯಾರಿಟಿ ಏನಪ್ಪ ಅಂದರೆ ಟ್ರೀಟ್ಮೆಂಟ್ಗೆ ಇರ್ತಕ್ಕಂಥದ್ದು ಚಿಕಿತ್ಸೆಗೆ ಭಾಳ ಮೂಲ ಆದ್ಯತೆ ಕೊಡ್ತಕ್ಕಂಥ ವ್ಯಕ್ತಿ ಸದಾ ಏನಪ್ಪ ಅಂದರೆ ಯಾರೇ ಪೇಷಂಟ್ ಬಂದರೂ ಕೂಡ ಮನೆಯ ಮಗನಂತೆ ನೋಡಿಕೊಂಡು ಅವ್ರಿಗೆ ಒಳ್ಳೆಯ ರೀತಿಯಿಂದ ಚಿಕಿತ್ಸೆ ಕೊಟ್ಟು ಇವತ್ತು ಇನ್ನೂ ಹೆಚ್ಚಿನ ರೀತಿಯಿಂದ ನೆಕ್ಸ್ಟ್ ಏನಪ್ಪ ಅಂದ್ರೆ ಡಯಾಬಿಟಿಸ್ ಫ್ರೀ ಕಲಬುರ್ಗಿ ಹೇಳಿ ಒಂದು ಕಾರ್ಯಕ್ರಮ ಹಾಕೊಂಡಿದ್ದಾನೆ ಇನ್ನೊಂದು ಹೆಲ್ತ್ ಮ್ಯಾಗ್ಝಿನ್ ಥರ್ಡ್ ಎಡಿಷನ್ ಲಾಂಚ್ ಲಾಂಚ್ ಮಾಡ್ತಾ ಇದ್ದಾನೆ ಅದನ್ನು ಕೂಡ ಇದು ನಾನು ನೋಡ್ತಾ ಇದ್ದೀನಿ ಮತ್ತು ಮಣ್ಣೂರು ಹಾಸ್ಪಿಟಲ್ ಟೂ ಜೀರೋ ಟೂ ಫೈವ್ ಕ್ಯಾಲೆಂಡರ್ ಲಾಂಚ್ ಆಗಿದೆ ಮಣ್ಣೂರು ಡೈರಿ ಲಾಂಚ್ ಆಗಿದೆ ಉದಯವಾಣಿ ಸ್ಪೆಷಲ್ ಎಡಿಷನ್ ನ್ಯೂಸ್ ಪೇಪರ್ ಅದರಲ್ಲಿ ಕೂಡ ಇವತ್ತು ನಾವು ನೋಡಿದ್ದೀವಿ ಈ ರೀತಿಯನ್ನು ಬಂದರೆ ಎಲ್ಲರಿಗೂ ಕೂಡ ಸಾರ್ವಜನಿಕರಿಗೆ ಅನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ ಒಂದು ಒಳ್ಳೆಯ ಕೆಲಸವನ್ನು ಇದ್ದಾನೆ ಆದ ಕಾರಣ ಭಗವಂತ ಮುಂದಿನ ದಿವಸ ಬರ್ತಕ್ಕಂಥ ದಿವಸದಲ್ಲಿ ಅವರಿಂದ ಬಹಳಷ್ಟು ಜನ ವಿದ್ಯೆ ಕಲ್ತಿದ್ದಾರೆ ಅದನ್ನ ಸದುಪಯೋಗ ಮಾಡ್ಕೊಳ್ತಕ್ಕಂಥದ್ದು ಬಹಳ ಅತಿ ಅವಶ್ಯಕವಾಗಿರ್ತಕ್ಕಂಥ ಕಲಬುರಗಿ ಜಿಲ್ಲೆ ಅಂದ್ರೆ ಯಾರು ಹಾಸ್ಪಿಟ್ಲಿಗೆ ಹೋಗ್ತಿರ್ಲಿಲ್ಲ ಮೊದಲು ಎಲ್ಲರೂ ಮಿರಾಜ್ ಹೋದೆ ಸೋಲಾಪುರ್ಗೆ ಹೋದೆ ಹೈದರಾಬಾದ್ ಹೋದೆ ಬೆಳಗ್ಗೆಯಿಂದ ಎಲ್ಲ ಟ್ರೈನ್ ಫುಲ್ಲಾಗಿ ಹೋಗ್ತಾ ಇತ್ತು ಇವತ್ತು ಬಹಳಷ್ಟು ಜನ ಇಲ್ಲಿ ನಮ್ಮ ಈ ಭಾಗದಲ್ಲಿ ಡಾಕ್ಟರ್ಸ್ಗಳು ಹೋದ ನಂತರ ಮತ್ತು ಮುನ್ನೂರ ಎಪ್ಪತ್ತೊಂದು ಕಲಂ ತಿದ್ದುಪಡಿ ಬಂದ ನಂತರ ಭಾಳಷ್ಟು ಜನ ಬಡ ಜನರಿಗೆ ಒಳ್ಳೆ ವಿದ್ಯಾವಂತರಿಗೆ ಹಣವಿಲ್ಲ ಅಂತ ಬಂದರೆ ಫ್ರೀ ಶೀಟ್ ಸಿಗ್ತಕ್ಕಂಥ ಕಾರಣದಿಂದಾಗಿ ಭಾಳಷ್ಟು ಆಸ್ಪತ್ರೆಗಳು ತಲೆ ಹತ್ತಿವಿ ಈ ಭಾಗದಲ್ಲಿ ಒಳ್ಳೆ ಒಳ್ಳೆ ಏನಪ್ಪ ಅಂದ್ರೆ ಹಾಸ್ಪಿಟ್ಲ್ಗಳು ಇವತ್ತು ಜೈದೇವ್ ಹಾಸ್ಪಿಟ್ಲ್ ನಾವು ನೋಡ್ಬೇಕಾದ್ರೆ ಹೈದರಾಬಾದ್ ಬಾಂಬೆನಲ್ಲೂ ಕೂಡ ಪೇಷೆಂಟ್ ಇದೆ ಬೇರೆ ಕಡೆ ಯಾವ ರೀತಿ ಕಲಬುರಗಿ ಜನ ಬೇರೆ ಕಡೆ ಹೋಗ್ತಕ್ಕಂಥ ಪರಿಸ್ಥಿತಿ ಇತ್ತು ಇವತ್ತು ನಮ್ಮ ಕಡೆಗೆ ಏನಪ್ಪ ಅಂದ್ರೆ ಭಾಳಷ್ಟು ಜನ ಇವತ್ತು ಬರ್ತಕ್ಕಂಥ ಇ ಎಸ್ ಐ ಆಸ್ಪತ್ರೆಗಾಗಲಿ ಜಯದೇವ ಆಸ್ಪತ್ರೆಗಾಗಲಿ ಮನೋರ್ ಆಸ್ಪತ್ರೆಗಾಗಲಿ ಮತ್ತು ಬೇರೆ ಬೇರೆ ಆಸ್ಪತ್ರೆಗಳಲ್ಲಿ ಸಾಕಷ್ಟು ಇವತ್ತು ಆಸ್ಪತ್ರೆಗಳು ತಲೆ ಎತ್ತಿವೆ ಅಲ್ಲಿ ಒಳ್ಳೆ ಒಳ್ಳೆ ವಿದ್ಯಾವಂತ ಡಾಕ್ಟರ್ಗಳು ಹೊರಹೊಮ್ಮಿದ್ದಾರೆ ಅವರ ಒಂದು ಕೈ ಒಂದು ಒಳ್ಳೆಯ ಗುಣದಿಂದ ಬಹಳಷ್ಟು ಜನಕ್ಕೆ ಗುಣ ಆಗ್ತಾ ಇದೆ ಒಳ್ಳೆಯ ಒಂದು ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ ಎಲ್ಲದರಲ್ಲಿ ಕೂಡ ನ್ಯೂರೋ ಸ್ಪೆಷಲಿಸ್ಟು ಅಷ್ಟೇ ಇದ್ದಾರೆ ಇದರಲ್ಲಿ ಕೂಡ ಹೆಚ್ಚಿನ ಕೈ ಇದೆ ಇವತ್ತು ಮತ್ತು ನಮ್ಮ ಬ್ರೈನ್ ಅದರಾಗಿ ಬೇರೆ ಬೇರೆ ಡಯಾಬಿಟಿಸ್ ಬಗ್ಗೆ ಆಗಲಿ ಎಲ್ಲರಲ್ಲಿ ಕೂಡ ಪರಿಣಿತರವಾದಂಥ ಆಸ್ಪತ್ರೆಗಳು ಇವತ್ತು ನಮ್ಮ ಗುಲ್ಬರ್ಗದಲ್ಲಿ ಬಂದಿವೆ ಆದ ಕಾರಣ ಇವತ್ತು ಸಾರ್ವಜನಿಕರು ಒಂದು ಹ್ಯಾಬಿಟ್ ಇರ್ತದೆ ಎಲ್ಲೇ ಹೋದರೂ ಜೋಲಾಪುರಕ್ಕೆ ಹೋಗ್ಬೇಕು ಹೈದರಾಬಾದ್ಗೆ ಹೋಗ್ಬೇಕಂತ ಅದನ್ನೆಲ್ಲ ಬಿಟ್ಟು ಇವತ್ತು ನಮ್ಮಲ್ಲೇ ಒಳ್ಳೆ ಡಾಕ್ಟರ್ಸ್ ಬಂದಿದ್ದಾರೆ ಒಳ್ಳೆ ಇಕ್ವಿಪ್ಮೆಂಟ್ಸ್ ಇವೆ ಎಲ್ಲ ರೀತಿಯಿಂದ ಸಲಕರಣೆಗಳು ಹೊಂದಿರತಕ್ಕಂಥ ಆಸ್ಪತ್ರೆಗಳು ತೆಲೆಯುತ್ತಿವೆ ಅದರಲ್ಲಿ ವಿಶೇಷವಾಗಿ ನಮ್ಮ ಮಣೂರು ಮಲ್ಟಿಸ್ಪೆ ಹಾಸ್ಪಿಟ್ಲು ಭಾಳ ಒಳ್ಳ ಟ್ರೀಟ್ಮೆಂಟ್ ಕೊಡ್ತಕ್ಕಂಥ ಸುಂದರವಾದ ಕಟ್ಟಡ ಸುಂದರವಾದ ಸ್ವಚ್ಛತೆ ಎಲ್ಲರನ್ನ ನೋಡ್ಕೊಳ್ತಕ್ಕಂತೆ ಸಾರ್ವಜನಿಕ ಒಂದು ಆಸ್ಪತ್ರೆ ನಡೆಸ್ಕೊಂಡು ಹೋಗೋದು ಮಧ್ಯದಲ್ಲಿ ಕೆಲವೊಂದು ಕಲ್ಚರಲ್ ಆಕ್ಟಿವಿಟೀಸ್ ಕೂಡ ಹಾಕ್ಕೊಂಡು ಪೇಷಂಟ್ಗಾಗಲಿ ಸಾರ್ವಜನಿಕ ಅನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ ಕೆಲಸ ಮಾಡಿಕೊಟ್ಟು ಬಂದಿರತಕ್ಕಂಥ ನಮ್ಮ ಡಾಕ್ಟರ್ ಫರೂಕ್ ಅಮ್ಮದ್ ಮನೂರ್ ಅವರಿಗೆ ಕಲಬುರಗಿ ಜಿಲ್ಲೆ ಜನತೆಯ ಪರವಾಗಿ ಅಭಿನಂದನೆ ಸಲ್ಲಿಸ್ತೀನಿ ಇಷ್ಟ ಆಸ್ಪತ್ರೆ ಯಾವಾಗ ಮಲ್ಲೂರು ಆಸ್ಪತ್ರೆ ಡಾಕ್ಟರ್ ಅಂದ್ರೆ ಜೀವ ಉಳಿಸ್ತಕ್ಕಂತ ಎರಡನೇ ದೇವರು ಅಂತ ಹೇಳ್ತಾರೆ ಆ ಎರಡನೇ ದೇವರಿಗೆ ನೋಡ್ಬೇಕಾದ್ರೆ ನಾವು ಮಲ್ಟಿ ಸ್ಪೆಷಲಿಸ್ಟ್ ಆಸ್ಪತ್ರೆ ಮನೂರ್ ಡಾಕ್ಟರ್ ಫಾರೂಕ್ ಮನೂರ್ ಅವರ ಆಸ್ಪತ್ರೆ ನೋಡ್ಬೇಕು ಡಾಕ್ಟರ್ ಫಾರೂಕ್ ಬಾತ್ ಪೇಶ ನಾವು ಡಾಕ್ಟರ್ ಫಾರೂಕ್ ಮನೀರ್ಕಾ ಹಾಸ್ಪಿಟಲ್ ಆನೆ जो मैं महसूस किया हूं ऐसे ऐसे क्रिटिकल ऐसे ऐसे नाजुक ऑपरेशंस इनके पास हुए हैं और कामयाबी हुए हैं जो लोग शोलापुर जाते थे हैदराबाद जाते थे आज वो यहां पर ही ऑपरेशन हो रहे हैं और इनका इलाज हो रहा है आपको हैदराबाद और शोलापुर जाने की जरूरत नहीं पड़ रही आज से चंद साल पहले तो तब तो तो लोग पूरे हैदराबाद शोलापुर जाते थे लेकिन आज अल्लाह के फजल से हमारे ಎಸ್ ऐसे डॉक्टर्स काबिल लोग और भी कई हॉस्पिटल हैं और भी कई डॉक्टर हैं लेकिन डॉक्टर फारूक मनोर साहब बहुत अच्छा काम कर रहे हैं प्राइवेट हॉस्पिटल अंदर ಅದು ಯಾರಿಗೂ ಮುಚ್ಚಿಡುವಂತ ಮಾತಿಲ್ಲ ಕಮರ್ಷಿಯಲ್ ದುಡ್ಡು ಅನ್ನೋದಂತೆ ಮಾತು ಬರುತ್ತೆ ಸೊ ಅದೊಂದು ಏನು ಬ್ಯಾಡ್ ನೇಮ್ ಇದೆ ಅದು ತೆಗಿಬೇಕಂತ ಹೇಳಿ ಟ್ರೈ ಮಾಡ್ತಾ ಇದ್ದೀನಿ ಅದು ಫಸ್ಟ್ ಹೆಜ್ಜಿ ಡಯಾಬಿಟಿಕ್ ಫ್ರೀ ಕಂಡುಬರಿಗೆ ಸೊ ಇದು ಎಫ್ ಟೆಸ್ಟ್ ಇದೆ ದಿಸ್ ಇಸ್ ನಾಟ್ ಓನ್ಲಿ ಫಾರ್ ದಿ ದಿನ ಇಲ್ಲ ಮನ್ನೂರು ಹಾಸ್ಪಿಟಲ್ ಯಾವಾಗ ತನಕ ಇದೆ ಆವಾಗ ತನಕ ಈ ಟೆಸ್ಟ್ ಫ್ರೀ ಇರುತ್ತೆ ಆಯುಷ್ಯ ವೃದ್ಧಿ ಆಯ್ತು ಅನ್ನುವಂಥದ್ದನ್ನ ನಾವ್ ಎಲ್ಲಾದ್ರೂ ಕಾಣ್ತೀವಿ ಅಂತ ತಿಳ್ಕೊಂಡು ಕೇಳಿದ್ರೆ ಇದು ಮಣೂರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಒಳಗೆ ಕಾಣ್ತೇವೆ ಅನ್ನುವಂಥದ್ದನ್ನ ಈ ವೇದಿಕೆಯ ಸಾಕ್ಷಿಯಾಗಿ ಹೇಳ್ತಾ ಇದ್ದೇನೆ ಮೊದಲಿನ ಕಾಲಕ್ಕೆ ಯಾವ ಮಷಿನ್ ಇರಲಿಲ್ಲ ಮೊದಲಿನ ಕಾಲಕ್ಕೆ ಯಾವ ಮಷಿನ್ ಇರಲಾರದಕ್ಕಿಂತ ಪೂರ್ವದೊಳಗ ಏನ್ ಮಾಡ್ತಿದ್ರು ಡಾಕ್ಟರ್ ಅಂತ ತಿಳ್ಕೊಂಡು ಕೇಳಿದ್ರೆ ನಾಡಿಯನ್ನು ನೋಡ್ತಿದ್ರು ಅವರು ಮನುಷ್ಯನಿಗೆ ಮೂರು ನಾಡಿಗಳಿರ್ತವೆ ಒಂದು ವಾತ ಒಂದು ಪಿತ್ತ ಒಂದು ಶ್ಲೇಷ್ಮ ಅನ್ನುವಂಥ ಮೂರು ಇರ್ತವೆ ಈ ಮೂರು ನಾಡಿಗಳೇ ಮುಖ್ಯವಾಗಿರ್ತಕ್ಕಂಥದ್ದು ಒಂದೊಂದು ನಾಡಿ ಒಂದೊಂದು ರೋಗನ ತರ್ತದೆ ಅಂತ ನಾಡಿ ಪರೀಕ್ಷೆಯೊಳಗ ಬಹಳ ಅದ್ಭುತವಾಗಿರ್ತಕ್ಕಂಥ ವಿಚಾರವನ್ನು ಇಟ್ಟುಕೊಂಡಿರ್ತಕ್ಕಂಥ ವೈದ್ಯರಿಗೆ ಯಾವ ಮಷಿನ್ ಗಳು ಬೇಕಾಗಿಲ್ಲ ಅನ್ನುವಂಥದ್ದನ್ನ ಬಹಳ ಕಾಲದಿಂದ ನಾವು ನೋಡ್ಕೊಂತ ಬಂದಿದ್ದೀವಿ ಆದ್ರೆ ಅದು ನಾಡಿ ಪರೀಕ್ಷೆ ಇತ್ತಿತ್ತಲಾಗಿ ಏನಾಗಿ ಬಿಟ್ಟಿತ್ತು ಅಂತ ತಿಳ್ಕೊಂಡು ಕೇಳಿದ್ರೆ ಅದರ ಪರಿಜ್ಞಾನವನ್ನು ಕಡಿಮೆ ಆಗಿ ಈಗ ಏನ್ ಹಿಂಗ ಕಣ್ಣು ತೆರೆದು ನೋಡಿದ್ರೆ ಒಳಗಿಂದೆಲ್ಲ ಕಾಣುವಂತದ್ದು ಮಷಿನ್ಗಳು ಬಂದ್ಬಿಟ್ಟಿದಾವೆ ಈ ಒಂದು ಮಷೀನ್ ನಮ್ಮ ದೇಹಕ್ಕೆ ಹಚ್ಚಿದ್ರು ಅಂತ ತಿಳ್ಕೊಂಡು ಕೇಳಿದ್ರೆ ಒಳಗಿನ ಅಂಗಾಂಗಗಳೆಲ್ಲ ಕಂಡು ಬಿಡ್ತಾವೆ ನಮಗೆ ಅಂತ ಒಂದು ಬಹಳ ಕಿಮ್ಮತ್ತಿನ ಮಷಿನ್ಗಳು ಇಟ್ಟುಕೊಂಡು ಆಸ್ಪತ್ರೆಗಳನ್ನ ತೆಕ್ಕೊಂಡು ಇವತ್ತ ಜನರ ರೋಗನನ್ನ ಮುಕ್ತಿ ಮಾಡುವಂತ ವೈದ್ಯರೇನದಾರಲ್ಲ ಇವ್ರು ವೈದ್ಯ ನಾರಾಯಣ ಹರಿ ಅಂತ ಕರೀತಾರೆ ಮತ್ತ ವೈದ್ಯರೊಳಗೂ ಎರಡನೇ ವೈದ್ಯರ ಅದಾರ ಒಬ್ಬ ವೈದ್ಯರು ಮಾಡೋದೇನಂತ ತಿಳ್ಕೊಂಡು ಕೇಳಿದ್ರೆ ಮನುಷ್ಯನಲ್ಲಿ ಇರ್ತಕ್ಕಂಥ ಎಲ್ಲಾ ರೊಕ್ಕವನ್ನ ಹೀರ್ಕೊಂಡು ಅವನು ಏನು ಮುಂದಿನ ರೊಕ್ಕ ಕಟ್ಟಲಿಕ್ಕಾಗದೇ ಇರ್ತಕ್ಕಂತ ಸಂದರ್ಭದಲ್ಲ ಡಿಸ್ಚಾರ್ಜ್ ಮಾಡುವಂತ ಆಸ್ಪತ್ರೆಗಳನ್ನ ಕಲಬುರಗಿಯೊಳಗೆ ಕಾಣ್ತೇವೆ ಕಾಣಲ್ಲಂತಲ್ಲ ಬಹಳ ಮಂದಿ ಹೆಸರನ್ನು ಹೇಳೋದು ಬೇಡ ನಾವು ಅದನ್ನು ಕೂಡ ಅನುಭವ ನಾವು ಹೊಂದಿದ್ದೇವೆ ಆದರೆ ಕಲಬುರಗಿಯೊಳಗ ಮಣೂರ್ ಆಸ್ಪತ್ರೆ ಅನ್ನುವಂಥದ್ದು ಏನೋ ಮೂರು ವರ್ಷ ಪಾದ ಮುಗಿಸಿ ನಾಲ್ಕನೇ ವರ್ಷದೊಳಗೆ ಏನೋ ಪಾದಾರ್ಪಣೆ ಮಾಡಿದಲ್ಲ ಇಲ್ಲಿ ತನಕ ಕೂಡ ಕೆಟ್ಟ ಹೆಸರನ್ನು ಹೊಂದದೇ ಇರತಕ್ಕಂತ ಆಸ್ಪತ್ರೆ ಯಾವ್ದಾದ್ರು ಇದ್ರೆ ಅದು ಮಣೂರ್ ಆಸ್ಪತ್ರೆ ಅನ್ನುವಂಥದ್ದನ್ನ ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ಬೇಕಾಗ್ತದೆ